Hi, welcome back to M Shetty vlog channel. ಇವತ್ತಿನ ಒಂದು ವ್ಲಾಗಲ್ಲಿ ನಾನು ಸಮ್ಮರ್ ಹಾಲಿಡೇ ಇರೋದ್ರಿಂದ ಇವಾಗ ನೇಟಿವ್ ಪ್ಲೇಸಿಗೆ ಬಂದಿದ್ದೆ. ನಾನು ಹೇಳ್ದಂಗೆ ನಮ್ಮ ಪ್ಲೇಸ್ ಬಂದುಬಿಟ್ಟು ಕುಂದಾಪುರ ತಾಲೂಕಲ್ಲಿ ಬರುತ್ತೆ. ಹಾಗೆ ನಮ್ಮ ಮನೆಯಿಂದ ಈ ಒಂದು ಕೋಡಿ ಬೀಚ್ ಕುಂದಾಪುರದಲ್ಲಿ ನಾವು ಇವತ್ತು ಈವ್ನಿಂಗ್ ಹೋಗ್ತಾ ಇದ್ದೀವಿ. ಅದರದ್ದು ಒಂದು ವೀಡಿಯೋ ಕ್ಲಿಪ್ನ ನಾನು ಮಾಡಿ ಹಾಕಿದ್ದೀನಿ ಇಲ್ಲಿ. ಇದು ಬಂದುಬಿಟ್ಟು 10ರಿಂದ 12 ಕಿಲೋಮೀಟ್ರ್ ನಮ್ಮ ಮನೆಯಿಂದ ಆಗುತ್ತೆ. ಹಾಗೆ ನಮ್ಮಮ್ಮನೂ ಸಹ ಫಸ್ಟ್ ಟೈಮ್ ಈ ಒಂದು ನಮ್ಮಮ್ಮ ಒಂದು ಹಳ್ಳಿಯಲ್ಲಿ ಇದ್ದರೂ ಸಹ ನಮಗೆ ಬೀಚ್ ಹತ್ರ ಆದರೂ ಸಹ ಇಲ್ಲಿ ತನಕನೂ ಆ ಬೀಚನ್ನ ನೋಡಿರಲಿಲ್ಲ.
I love Kodi.
ನಮ್ಮಮ್ಮನೂ ಬರ್ತೀನಿ ಬೀಚಿಗೆ ಅಂತ ಹೇಳಿದ್ಲು. ನಾನು ಯಾವತ್ತೂ ಬೀಚೇ ನೋಡಿಲ್ಲ ಅಂತ ಹೇಳಿ. ಸಮ್ಟೈಮ್ ನೋಡಿ ಅವಳು ಖುಷಿಯಿಂದ ಅವಳಾಗೆ ಹೇಳಿರೋದು, ನಾವೇನು ಬಾ ಅಂತ ಫೋರ್ಸ್ ಮಾಡಿ ಏನೂ ಕರೆದಿರಲಿಲ್ಲ. ಅವಳೇ ಹೇಳಿದ್ಲು, ಇಲ್ಲ ನಾನು ಬೀಚ್ ನೋಡಿಲ್ಲ ಇಲ್ಲಿ ತನಕ, ನಾನು ಅವಳು ಚಿಕ್ಕ ಲೈಫಿಂದನೂ ಇಲ್ಲಿ ತನಕ ಅವಳು ಬೀಚೇ ನೋಡಿಲ್ಲ ಅಂತ. ಈ ಒಂದು ನಮ್ಮ ಮನೆಗೆ ನಮ್ಮ ಬೀಚು ಒಂದು 5 ಕಿಲೋಮೀಟ್ರ್ ದೂರ ಆಗುತ್ತೆ. ಎಷ್ಟು ಒಂದೊಂದು ಟೈಮ್ ಅನ್ಸುತ್ತಲ್ವ, ಅವರು ಅವ್ರದ್ದೇ ಆದ ಒಂದು ಕೆಲಸ ಕಾರ್ಯಗಳಲ್ಲಿ ಮುಳುಗೋಗಿರ್ತಾರೆ. ಹಳ್ಳಿ ಜೀವನ, ಹಳ್ಳಿ ಜೀವನ ಲೈಫ್ ಇದೇ ರೀತಿ ಇರುತ್ತೆ. ಅವ್ರಿಗೆ ಯಾವುದು ಬೇಡ ಆಗಿರುತ್ತೆ. ಅವರು ಅವ್ರ ಕೆಲಸ ಕಾರ್ಯ, ದನ ಹಸು ಗದ್ದೆ ತೋಟ ಇದರಲ್ಲೇ ಮುಳುಗೇ ಹೋಗಿರ್ತಾರೆ. ಈ ಥರ ಒಂದೊಂದು ಟೈಮಲ್ಲಿ ಅವರು ನಮ್ಮ ಜೊತೆ ಬಂದಾಗ ಅವ್ರಿಗೂ ಸಹ ಒಂದು ರಿಲ್ಯಾಕ್ಸೇಷನ್ ಸಿಗುತ್ತೆ. ಈ ಒಂದು ಇದು ಮಕ್ಕಳಿಗೆ ಸಮ್ಮರ್ ಹಾಲಿಡೇ ಆ ಥರ ಅಲ್ಲ, ಜೀವನದಲ್ಲಿ ಎಲ್ಲರಿಗೂ ಸಹ up and downs, feelings, emotion, ಬೇಜಾರು, ಅಲೋನೆಸ್ಸು, ಖುಷಿ, ದುಃಖ ಎಲ್ಲರೂ ಇರುತ್ತೆ. Sometime we need a break from everything. ಆ ಥರ ಬ್ರೇಕ್ ಬೇಕನ್ಸುತ್ತೆ. ನಾವು ಚಿಕ್ಕವರಿಗೆ ಬೇಕನ್ಸುತ್ತೆ, ದೊಡ್ಡವರಿಗೇನು ಅನ್ಸಲ್ಲ ಅಂತ ಆ ಥರ ಏನೂ ಇಲ್ಲ. ಎಲ್ಲ ಏಜ್ ಅವರಿಗೆ, ಚಿಕ್ಕವರಿಂದಾಗಲಿ ದೊಡ್ಡವರಿಂದಾಗಲಿ ಎಲ್ಲ ಏಜ್ ಅವ್ರಿಗೂ ಒಂದು ರಿಲ್ಯಾಕ್ಸೇಷನ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಇವಾಗಿನ ಜನ್ರೇಷನಲ್ಲಿ ನಾವು ಒಂದು ನ್ಯೂಕ್ಲಿಯರ್ ಫ್ಯಾಮ್ಲಿ ಕಡೆ ಹೋಗಿರೋದ್ರಿಂದ ಫ್ಯಾಮ್ಲಿ ತುಂಬ ಚಿಕ್ಕದಾಗಿದೆ. ನಾವು ನಮ್ಮ ದೊಡ್ಡವ್ರದ್ದು ಇವಾಗ ಅವ್ರ ಏಜ್ ಆಗಿದೆ, ಅವ್ರೇನು ಬರ್ತಾರೆ ಅಂತ ಹೇಳಿ ನಾವು ಯಾವುದೇ ಒಂದು ಹೊರಗಡೆ ಹೋಗಬೇಕಂದ್ರೆ ಮೇಜರ್ಲಿ ಎಲ್ಲ ಕಡೆ ಅಂತಲ್ಲ, ತುಂಬ ರೇರ್ಲಿ ಅವ್ರು ಬರ್ತಾರೆ. ಏನಕ್ಕೆ ಅವ್ರು ಹೇಳ್ತಾರೆ, ಇಲ್ಲ ನಮಗೆ ಕೆಲಸ ಇದೆ ಬರೋಕ್ಕಾಗಲ್ಲ, ಇದೇ ಇದರಲ್ಲಿ ಹೇಳ್ತಾರೆ. ಬಟ್ ಹಾಗಲ್ಲ ಜೀವನ. ಎಲ್ಲರೂ ಎಲ್ಲರ ಜೊತೆ ಹೋದಾಗ ಖುಷಿ ಇನ್ನೂ ತುಂಬ ಜಾಸ್ತಿ ಆಗುತ್ತೆ. ಎಲ್ಲರೂ ನಾನು ಹೇಳೋದು ಹಾಗೆ ಒಂದು ಎಲ್ಲರೂ ಅವ್ರ ಪೇರೆಂಟ್ಸ್ ಆಗಲಿ, ಅವ್ರ ಪೇರೆಂಟ್ಸು ಸಹ ಫ್ಯಾಮ್ಲಿ ಮಕ್ಳ ಜೊತೆ ಮೊಮ್ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ದೂರ ಹೋಗಿ ಬರಬೇಕು, ಅವರು ಒಂದು ಬ್ರೇಕ್ ತೊಗೋಬೇಕು ಲೈಫಲ್ಲಿ. ಆವಾಗ ಅವ್ರಿಗೂ ಸಹ ಒಂದು ರಿಲ್ಯಾಕ್ಸೇಷನ್ ಸಿಗುತ್ತೆ. ಇಲ್ಲಿ ನೋಡಿ, ಇದು ಮಂಕಿ ಜೊತೆ.
ಆ ಮಂಕಿ ಬಂದು ಇಲ್ಲಿ ಹ್ಯಾಂಡ್ ಶೇಕ್ ಮಾಡ್ತಿತ್ತು. ಅದನ್ನು ಎಷ್ಟು ಎಂಜಾಯ್ ಮಾಡ್ತಿದ್ರು ಅಂದರೆ ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಿದ್ರು. ನಾವು ಹೋದಾಗ ಅಲ್ಲಿ ಒಂದು ಈವ್ನಿಂಗ್ 5:30 ಆಗಿತ್ತು ಅನಿಸುತ್ತೆ. ಆ ಟೈಮಲ್ಲಿ ನಾವು ಅಲ್ಲಿ ಸೀ ವಾಕಲ್ಲಿ ಹೋದ್ವಿ. ಅಲ್ಲಿ ಬೋಟಿಂಗ್ ಸಹ ಇತ್ತು, ಬಟ್ ನಾವು ಬೋಟಿಂಗ್ ಹೋಗಿರಲಿಲ್ಲ. ಏನಕ್ಕಂದರೆ ಬೋಟಿಂಗ್ ಹೋಗಿ ಬರೋಕ್ಕೆ 1 ಅವರ್ ಆಗುತ್ತೆ, ಹಾಗೆ ನಮಗೆ ನೀರಲ್ಲಿ ಆಟ ಆಡಲಿಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳಿ, ಟೈಮ್ ಸಾಕಾಗಲ್ಲ ಅಂತ ಹೇಳಿ ನಾವು ಬೋಟಿಂಗ್ನ ಕ್ಯಾನ್ಸಲ್ ಮಾಡಿಕೊಂಡು ಜಸ್ಟ್ ಅದೊಂದು ವ್ಯೂ ತೊಗೊಂಡು ಸ್ವಲ್ಪ ಸೀ ವಾಕ್ ಮಾಡಿಕೊಂಡು ಅಲ್ಲಿಂದ ನಾವು ಇಲ್ಲಿ ಮಕ್ಕಳಿಗೆ ನೀರಲ್ಲಿ ಆಟ ಆಡೋದಂದರೆ ತುಂಬ ಇಷ್ಟ ಇರುತ್ತಲ್ಲ, ಅವ್ರ ಜೊತೆ ಮಕ್ಕಳನ್ನ ಬಿಟ್ಬಿಟ್ಟು ನೀರಲ್ಲಿ ಆಟ ಆಡಿಸ್ಲಿಕ್ಕೆ ಬಿಟ್ಬಿಡ್ತೀವಿ. ಹಾಗೆಯೇ ಒಂಥರ ಈ waves, one time high waves, low waves ಈ ಥರ ಬರೋದು ಒಂಥರ ಮನಸ್ಸಿಗೇನೋ ಒಂಥರ ಖುಷಿ, ಎಲ್ಲ ನೋವನ್ನ ಮರ್ತಿರೋಂಗೆ ಒಂದು ಫೀಲ್ ಅನಿಸ್ತಿತ್ತು ಅಲ್ಲಿ ಕೂತ್ಕೊಂಡಾಗ. ಬಟ್ ಒಬ್ಬರೇ, ಇನ್ನೂ ಹೇಳಬೇಕಂದ್ರೆ ಒಬ್ಬರೇ ಹೋದಾಗ ತುಂಬ ಬೇಜಾರಾದಾಗ ನಾವು ಒಬ್ಬರೇ ಹೋಗಿ ಆ ಥರ ಪ್ಲೇಸಲ್ಲಿ ಕೂತ್ಕೊಳ್ಳೋದ್ರಿಂದ ಸಹ ನಮಗೆ ತುಂಬ ಒಂಥರ ರಿಲ್ಯಾಕ್ಸೇಷನ್ ಸಿಗುತ್ತೆ ಅನಿಸುತ್ತೆ ನನಗೂ ಸಹ. ಯಾಕಂದರೆ ಇವ್ರ ಮಕ್ಳ ಜೊತೆ ಹೋದಾಗ ನಾವು ಅವ್ರ ಕಡೆನೇ ಗಮನ ಕೊಡಬೇಕು, ಅವ್ರನ್ನ ನೋಡ್ಕೋಬೇಕು, ಆ ಒಂದು ಗುಂಗಲ್ಲಿ ಹೋಗ್ತೀವಿ. ಸಮ್ಟೈಮ್ ತುಂಬ ಬೇಜಾರಾದಾಗ, ತುಂಬ ಖುಷಿ ಆದಾಗಲೂ ಸಹ ನಾವು ಅಲೋನಾಗಿ ಈ ಥರ ಒಂದು ಪ್ಲೇಸಲ್ಲಿ ಕಳೆಯೋದ್ರಿಂದ ತುಂಬ ಖುಷಿ ಸಿಗುತ್ತೆ. ವ್ಯೂ ತುಂಬ ಚೆನ್ನಾಗಿತ್ತು. ಅದು ಸನ್ಸೆಟ್ ಆಗುವ ಟೈಮ್ ಇತ್ತು ನೋಡಿ, ಸನ್ನು ತುಂಬ ಒಂಥರ ಬ್ರೈಟಾಗಿ ಕಾಣಿಸ್ತಾ ಇತ್ತು. ಇವನ್ ಈ ಥರ ಮಡ್ಡಲ್ಲಿ ಆಡಿಕೊಂಡು ಒಂದು ಓಪನ್ ಪ್ಲೇಸಲ್ಲಿ ಮಕ್ಕಳು ಆಡೋದ್ರಿಂದ ಅವ್ರಿಗೆ ತುಂಬ ಖುಷಿ, ಹಾಗೆ ಅವ್ರಿಗೊಂದು ತುಂಬ ರಿಲ್ಯಾಕ್ಸೇಷನ್ ಸಿಗುತ್ತೆ. ಏನಕ್ಕಂದರೆ ಇವಾಗ ಏನಾಗಿದೆ ಅಂದರೆ ಮನೇಲಿ ಒಂಥರ ಕಂಜೆಸ್ಟೆಡ್ ಪ್ಲೇಸಲ್ಲಿ, ಸಿಟಿ ಕಡೆ ಪ್ಲೇಸ್ ಕಮ್ಮಿ ಇರೋದ್ರಿಂದ, ಅವ್ರಿಗೆ ಪ್ಲೇಸ್ ಕರೆಕ್ಟಾಗಿ ಸಿಗದೇ ಇರೋದ್ರಿಂದ ಅವ್ರಿಗೆ ಆಟ ಆಡೋಕ್ಕಾಗಲ್ಲ. ನೋಡಿ ಎಷ್ಟು ಖುಷಿಯಿಂದ ಆಟ ಆಡ್ತಿದ್ದಾನೆ ಇವನು. ನನ್ನ ಬ್ರದರ್ ಮಗ ಚಿಕ್ಕವನು, ತುಂಬ ನೀರಂದರೆ ಅವನಿಗೆ ಭಯನೇ ಇಲ್ಲ. ಎಷ್ಟು ನೀಟಾಗಿ ಆಡ್ತಿದ್ದಾನಂದರೆ ಅಷ್ಟು ನೀಟಾಗಿ ಆಡ್ತಿದ್ದಾನೆ. ಲೈಫಲ್ಲಿ ಯಾವಾಗ್ಲೂ ಈ ಥರ ಒಂದು ಪ್ಲೇಸಲ್ಲಿ ನಾವು ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಖುಷಿ ಇನ್ನೂ ಜಾಸ್ತಿ ಆಗುತ್ತೆ. ಹಾಗೆಯೇ ಫ್ಯಾಮ್ಲಿ ಜೊತೆ ಯಾವುದೇ ಒಂದು ರೂಪದಲ್ಲಿ, ಈಗ ಮನೇಲೇ ಇರ್ಬೋದು, ಎಲ್ಲಾದರೂ ಇರ್ಬೋದು, ನಾವು ಫ್ಯಾಮ್ಲಿ ಎಷ್ಟು ಒಂದು ಜಾಸ್ತಿ ಜನ ಮೆಂಬರ್ಸ್ ಇರ್ತಾರೆ ಅಷ್ಟು ನಮಗೆ ಖುಷಿ ಸಿಗುತ್ತೆ ಅಂತ ಅನ್ನೋದು ನನ್ನ ಅಭಿಪ್ರಾಯ. ನೋಡಿ ನನ್ನ ಮಗ ಇದ್ದಾನೆ ಅಲ್ಲಿ, ಹಾಗೆಯೇ ನಮ್ಮ ಬ್ರದರ್ ಮಗ, ಅವ್ರ ಮಗ, ಅವ್ರ ಕಸಿನ್ ಮಗ, ಅವ್ರ ತಂಗಿ ಮಗ ಎಲ್ಲರೂ ಇಲ್ಲಿ ಬಂದು ಆಟ ಆಡಿಕೊಂಡು, ನನ್ನ ಹಸ್ಬೆಂಡ್ ಅವ್ರನ್ನೆಲ್ಲ ಆಟ ಆಡಿಸ್ಕೊಂಡು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ರು. ಮಕ್ಳಿಗೂ ಸಹ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ತುಂಬ ಖುಷಿನೂ ಆಯಿತು. ಇಲ್ಲಿ ನೋಡಿ, ಇವನು ನನ್ನ ಬ್ರದರ್ ಮಗ ರಿಶಾನ್ ಅಂತ ಹೇಳಿ ಎಷ್ಟು ಆಟ ಆಡ್ತಿದ್ದ ಅಂದರೆ ಅವ್ನಿಗೆ ಒಂದು ಸ್ವಲ್ಪನೂ ಭಯ ಇಲ್ಲ. 2 ಇಯರ್ಸ್ ಅಷ್ಟೇ ಆಗಿರೋದು ಅವನಿಗೆ. ಅವನು ಆ ಸ್ಯಾಂಡನ್ನಂತೂ ಹಿಡ್ಕೊಂಡು ಎಲ್ಲರ ಕಣ್ಣಿಗೆ ಹಾಕ್ತಾ ಇದ್ದ. ಅವನಿಗೆ ಅದೇನೋ ಖುಷಿ ಅವ್ನ ಕಣ್ಣಿಗೆ ಹಾಕೋದ್ರಿಂದ. ಅವನಿಗೇನೋ ನಮ್ಮ ಕಣ್ಣು, ನನಗಂತೂ ಫುಲ್ ಹಾಕ್ಬಿಟ್ಟು ನನಗೆ ಕಣ್ಣೇ ಓಪನ್ ಮಾಡೋಕ್ಕಾಗಿರಲಿಲ್ಲ ಇತ್ತು.
ನಾನು ಮಣ್ಣು ಮುಟ್ಟುದು ನಾನು ಆದ್ರೆ ಪೂರ್ತಿ ಆಡ್ತೀನಿ,
because ನಾವು ಸಣ್ಣಕ್ಕಿರ್ಬೇಕಾದ್ರೆ ನಮ್ಮ ಜನ್ರೇಷನ್ ಕಿಡ್ಸು ನಾವು ಈ ಥರ ಮಡ್ದಲ್ಲಿ ಆಡ್ಕೊಂಡು ಹಳ್ಳಿ ಜೀವನದಲ್ಲಿ ಇಷ್ಟೋ ಆಡ್ಕೊಂಡಿದ್ವಿ.
ಯಾಕಂದ್ರೆ ನನ್ಗೆ ಈ ತರ ಅರ್ಧಂಬರ್ಧ ಮಾಡಿ ಇಷ್ಟ ಇಲ್ಲ, ನೀರೇ ಸರಿ ಇಲ್ಲ.
ಆದರೆ ಈಗಿನ ಮಕ್ಕಳಿಗೆ ಅವರು ಸಿಟಿ ಲೈಫಲ್ಲಿ ಈ ಥರ ಒಂದು ಫೆಸಿಲಿಟಿ ಆಗಿರಲಿ, ಈ ಥರ ಒಂದು ಓಪನ್ ಅಟ್ಮಾಸ್ಫಿಯರ್ ಸಿಗ್ತಾ ಇಲ್ಲ, ತುಂಬ ಕಮ್ಮಿ. ಅವರು rarely they can enjoy in their vacation ಹಾಲಿಡೇಸಲ್ಲೇ ಮಾಡೋಕ್ಕಾಗತ್ತೆ.
ಒಳ್ಳೇದ್ ಮೊನ್ನೆ ಆಡ್ರೆ ಬಟ್ಟೆಗೆ ಒತ್ತು, ನೀನ್ ಟವಲಿಗೆ ಒತ್ತ, ಅದು ಗಾಳಿ ಹಾರುತ್ತಲ್ಲ. ಇಲ್ಲ ನೀರೇ ಇಲ್ವಲ್ಲ, ಕಿಟ್ಟು ನಾ ಹೇಳ್ತೀನಿ ಕಿಟ್ಟು ಇಲ್ಕ ಮಣ್ಣ ತೊಡಲ್ಲ ಹಿಂಗ್ ಮೈ ಮಕ್ಕಳ ತಡಿಯೇ.
ನೋಡಿ ಎಷ್ಟು ಮಕ್ಕಳು ಖುಷಿಯಿಂದ ಎಷ್ಟು ನೀರಲ್ಲಿ ಆಟ ಆಡ್ತಾರೆ. ಈಗಿನ ಕಾಲದಲ್ಲಿ ಮಕ್ಕಳಿಗೆ ಕೋಲ್ಡ್ ಆಗುತ್ತೆ, ಅದಾಗತ್ತೆ, ಇದಾಗತ್ತೆ ಅಂತ ಹೇಳಿ ನಾವು ನೀರಲ್ಲಿ ಬಿಡಲಿಕ್ಕೆ ಭಯ ಬಿಡ್ತೀವಿ. ಒಂದು 2 ಇಯರ್ಸ್ ಅಷ್ಟೇ ರಿಷಾನ್ ಸಣ್ಣ ಮಗು ಇದ್ದಾನಲ್ಲ, ಅವನು ಎಷ್ಟು ಫಸ್ಟ್ ಟೈಮ್ ಅನಿಸುತ್ತೆ ಇಷ್ಟು ನೀರಲ್ಲಿ ಆಟ ಆಡಿರೋದು. ಈವನ್ ಅವನು ಅಮ್ಯೂಸ್ಮೆಂಟ್ ಪಾರ್ಕಿಗೆ ಹೋದಾಗಲೂ ತುಂಬ ಚೆನ್ನಾಗಿ ಆಟ ಆಡಿದ್ದ. ಅವನಿಗೆ ನೀರಂದರೆ ಭಯನೇ ಇಲ್ಲ, ಆ ಥರ ಆಗ್ಬಿಟ್ಟಿದ್ದಾನೆ. ಜಂಪ್ ಮಾಡ್ತೀನಿ ಹಂಗೆ ಹಿಂಗೆ ಅಂತ. ಈ ಥರ ನೋಡಿ ಮಕ್ಕಳು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಅವ್ರಿಗೂ ಫ್ರೀಡಮ್, ತುಂಬ ಕಂಪ್ಲೀಟ್ ಫ್ರೀಡಮ್ ಕೊಟ್ಟಾಗ ನೋಡಿ ಇವ್ರ ಎಕ್ಸ್ಪ್ರೆಷನ್ ಹೆಂಗಿದೆ ನೋಡಿ, ತಕ್ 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 ಅಂತ.
ರಿಷನ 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 ಬಂತು.
ನಾವೆಷ್ಟು ಫ್ರೀ ಕೊಡ್ತೀರಿ ಅಷ್ಟು ಅವರು ಲೈಫಲ್ಲಿ ನಿರಾಳ, ಸ್ಟ್ರೆಸ್ಲೆಸ್ ಆಗ್ತಾರೆ. ಈಗಿನ ಮಕ್ಳಿಗೆ ಏನಾಗಿದೆ ಅಂದರೆ ನಾವು ತುಂಬ ಏನು ಮಾಡ್ತೀವಿ, ಸ್ಟ್ರೆಸ್ ಕೊಡ್ತಿದ್ದೀವಿ ಸ್ಟಡೀಸು, ಹಾಗೆ ಈ ಥರನೇ ಇರಬೇಕು, ಆ ಥರನೇ ಇರಬೇಕು. ಈವನ್ ನನ್ನ ಮಗನೂ ನಾನು ಡಿಸಿಪ್ಲಿನ್ ಆಗಿರೋ ಹಾಗೆ ಹೀಗೆ ಅಂತೀನಿ, ಇನ್ನೂ ಜಾಸ್ತಿನೇ ಮಾಡ್ತಾರೆ ಅವರು ಆ ಥರ ಹೇಳಿದಾಗ. ಅವ್ರಿಗೆ ತುಂಬ ರಿಲ್ಯಾಕ್ಸೇಷನ್ ಆಗಿ ಅವ್ರಿಗೆ ಅವ್ರನ್ನಷ್ಟು ಬಿಟ್ಟಾಗ ನಾವು ಮಾನಿಟರ್ ಜಸ್ಟ್ ದೂರದಿಂದ ಮಾನಿಟರ್ ಅಷ್ಟೇ ಮಾಡಬೇಕು. ಅವರು ಲಿಬ್ರಲಾಗಿ ಬಿಟ್ಟಾಗಲೇ ಅವರು ತುಂಬ ರಿಲ್ಯಾಕ್ಸ್ಡ್ ಆಗಿ ಸ್ಟ್ರೆಸ್ ಫ್ರೀ ಇರ್ತಾರೆ.
ಮಮ್ಮ ಬತ್ತಿಲ್ಲ, ಮಮ್ಮ ಬತ್ತಿಲ್ಲ, ಬಿಡು ಕಿಟ್ಟ, ಅಮ್ಮ ಬಿಡ.
ಇಲ್ಲಾಂದರೆ ಅವರಿಗೆ ಇವಾಗ ಒಂದು ಕಂಜೆಸ್ಟೆಡ್ ಫ್ಯಾಮ್ಲಿ, ಕಂಜೆಸ್ಟೆಡ್ ಅಟ್ಮಾಸ್ಫಿಯರಲ್ಲಿ ಅವರು ಬ್ಲಾಕ್ ಆಗಿಬಿಟ್ಟು ಚಿಕ್ಕ ಸ್ಟ್ರೆಸ್ ಕೊಟ್ಟರು ಮಕ್ಕಳಿಗೆ ತಡ್ಕೊಳಕ್ಕಾಗಲ್ಲ, ದೊಡ್ಡ ದೊಡ್ಡ ವರ್ಡ್ಸ್ ಹೇಳ್ತಾರೆ.
ಕಿಟ್ಟು ಬಾ. ಹಾ ಹೋಗ್.
ಅದಕ್ಕೆ ನಾವು ಮಕ್ಕಳಿಗೆ ಎಷ್ಟು ಫ್ರೀಯಾಗಿ ರಿಲ್ಯಾಕ್ಸ್ ಆಗಿ ಬಿಡ್ತೀವಿ ಅಷ್ಟು ಬಿಟ್ಟಾಗಲೇ ಇದಾಗತ್ತೆ ಅನ್ನೋದು ನನ್ನೊಂದು ಅನಿಸಿಕೆ. ಇದು ನನ್ನದೇ ಕರೆಕ್ಟ್ ಅಂತ ನಾನಿಲ್ಲಿ ಹೇಳ್ತಿರೋದಲ್ಲ.
Because ನಾನು ನನ್ನ ಮಗನ ಸ್ವಲ್ಪ ಸ್ಟ್ರಿಕ್ಟಾಗಿ ಬೆಳೆಸಲಿಕ್ಕೆ ನೋಡಿದೆ, ಸ್ವಲ್ಪ ಡಿಸಿಪ್ಲಿನ್ ಆಗಿರೋ. ಅವನು ಯಾವಾಗಲೂ ಅದಕ್ಕೆ ಉಲ್ಟಾನೇ ಮಾತಾಡ್ತಾನೆ. ಅವನು ತುಂಬ ಫ್ರೀಯಾಗಿ ಬಿಟ್ಟಾಗ ಆ ದಿನ ತುಂಬ ಕೂಲಾಗಿರ್ತಾನೆ. ಸೊ that ನಾನು ಇದನ್ನು ನಾನು ನನ್ನ ಎಕ್ಸ್ಪೀರಿಯನ್ಸಲ್ಲಿ ಹೇಳ್ತಾ ಇರೋದು. ಲೈಫಲ್ಲಿ ಈಗ ನೋಡಿ, ನಾವು ಮಕ್ಕಳನ್ನೇ ಆಟ ಆಡಲಿಕ್ಕೆ ಬಿಡ್ತೀವಿ. ನಾನು ಹಾಗಲ್ಲ. ನಾನು ಲೈಫ್ನ ಹೇಗೆ ತೊಗೊಂಡಿದ್ದೀನಿ ಅಂದರೆ, ನಾನು ಮೆಚೂರಾಗಿ ಮಾತಾಡಬೇಕು ದೊಡ್ಡವ್ರ ಜೊತೆ ಅಂದಾಗ ಆ ಥರನೇ ಇರ್ತೀನಿ. ಹಾಗೆಯೇ ಚಿಕ್ಕ ಮಕ್ಳ ಥರ ಇರಬೇಕಂದ್ರೆ ಅವರು, ನಾನು ಚಿಕ್ಕ ಮಕ್ಳ ಥರನೇ ಇರ್ತೀನಿ. ನಾನು ಪ್ರಪಂಚದ ಕಡೆ ಅವರೇನೋ ಹೇಳ್ತಾರೆ ಇವರೇನೋ ಹೇಳ್ತಾರೆ ಅನ್ನೋದ್ರ ಬಗ್ಗೆ ಬಾದರ್ ಮಾಡಲ್ಲ. ನನಗೆ ಹೆಂಗಿರುತ್ತೆ, ನನಗೆ ಲೈಫ್ ಹೆಂಗೆ ತೊಗೋಬೇಕು ಆ ಥರನೇ ನಾನು ಹೋಗ್ತೀನಿ. ನನಗದು ತುಂಬ ಖುಷಿ ಕೊಡುತ್ತೆ. Because ನಾವು ಕಾನ್ಷಿಯಸ್ ಲೈಫಲ್ಲಿ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಲೈಫಲ್ಲಿ ಅವರೇನೋ ಅಂದ್ಕೊತಾರೆ ಇವರೇನೋ ಅಂದ್ಕೊತಾರೆ ಅಂತ ಹೇಳಿ ನಾವು ಅವ್ರಿಗೋಸ್ಕರ ಬದುಕಲಿಕ್ಕೆ ಲೈಫ್ ಮಾಡಿದಾಗ ನಾವು ಖುಷಿಯಾಗಿರೋಕ್ಕೆ ಸಾಧ್ಯ ಆಗಲ್ಲ. ನೋಡಿ, ಮಕ್ಕಳಿಗೆ ಏನಕ್ಕೆ ಅವರು ತುಂಬ ಖುಷಿಯಾಗಿರ್ತಾರೆ ಅಂದರೆ, ಅವರು ಔಟ್ಸೈಡ್ ಸರೌಂಡಿಂಗ್ಸ್ನ ಬಾದರ್ ಮಾಡಲ್ಲ, ಅವರು ಅವರಾಗೇ ಇರ್ತಾರೆ, ಅವರು ಅವ್ರಿಗೋಸ್ಕರ ಬರ್ತಾರೆ. ಅದೇ ರೀತಿ ಎಲ್ಲ ಪ್ರತಿಯೊಂದು ಹ್ಯೂಮನ್ ಬೀಯಿಂಗು ಬದುಕಬೇಕು. ನಾವು ಒಂದು ನಾವು ಯಾವಾಗಲೂ ಒಂದು ಹೋಗುವ ದಾರಿ ಸರಿ ಇದ್ದಾಗ, ನಮ್ಮ ಒಂದು ಕಾನ್ಷಿಯಸ್ ಥಿಂಕಿಂಗ್ ಯಾವಾಗಲೂ ಕರೆಕ್ಟಾಗಿದ್ದಾಗ ನಾವು ಯಾರಿಗೂ ಬಾದರ್ ಮಾಡೋ ಅವಶ್ಯಕತೆ ಇಲ್ಲ. ನಾವು ಯಾವಾಗಲೂ ಮನುಷ್ಯ ಒಂದು ಹುಟ್ಟಿನಿಂದ ಸಾಯೋ ತನಕನೂ ಸಹ ಒಂದು ಮಗು ಥರನೇ ವ್ಯಕ್ತಿತ್ವ. ಹ್ಯೂಮನ್ ಬೀಯಿಂಗ್ ಅನ್ನೋದೇ ಹ್ಯೂಮನ್ನೇ ನೇಚರಿಂದ. ನಾವು ಇಲ್ಲ ದೊಡ್ಡೋರಾಗಿದ್ದಾರೆ, ನಾವು ಈ ಥರ ಇರಬಾರ್ದು, ಆ ಥರ ಏನೂ ಒಂದು ರಿಸ್ಟ್ರಿಕ್ಷನ್ ಹಾಕ್ಕೊಂಡು ಲೈಫಲ್ಲಿ ಇರೋದ್ರಿಂದ ನಾವು ನಮ್ಮ ಒಂದು ಪ್ರೆಸೆಂಟ್ ಲೈಫ್ನ ಎಂಜಾಯ್ ಮಾಡಲಿಕ್ಕೆ ನಾವು ತುಂಬ ಕಷ್ಟಪಡ್ತೀವಿ. ಅಂದರೆ ನಾವು ಕಾನ್ಷಿಯಸ್ ಆಗಿರ್ತೀವಿ. ನಾನು ಹೇಳೋದಷ್ಟೇ, ನಾವು ಒಳಗಡೆಯಿಂದ ಕಾನ್ಷಿಯಸ್ ಆಗಿ ಟ್ರುತ್ಫುಲ್ಲಾಗಿ ಹಾನೆಸ್ಟಾಗಿ ಇರಬೇಕು. ಅದಂತ ಹೇಳಿ ನಾವು ಮಕ್ಕಳಾಗಿರ್ಬಾರ್ದು. ನಾವು ಇನ್ನು ಇವಾಗ ಹೇಳ್ತಾರೆ ಕೆಲವರು, ಇನ್ನು ನೀನು ಚಿಕ್ಕೋಳ್ ಥರ ಆಡ್ತೀಯಾ, ನಿನ್ಗೆ ಇಷ್ಟು ಏಜ್ ಆಗಿದೆ. What matter? Age is not at all matter. ಏನಕ್ಕೆ ಮ್ಯಾಟರ್ ಆಗುತ್ತೆ ಏಜು? ನೀನು ನಿನಗೋಸ್ಕರ ಬದುಕು ನೀನು ಅನ್ನೋದು ನನ್ನ ಒಂದು ಅನಿಸಿಕೆ. ಇಲ್ಲಿ ನೋಡಿ, ನನಗೂ ಈ ಥರ ಆಡಬೇಕು ಅನಿಸುತ್ತೆ. ಆ ದಿನ ನಾನು ತುಂಬ ಟಯರ್ಡ್ ಆಗಿರೋದ್ರಿಂದ, ನಾವು ಟೆಂಪಲ್ ವಿಸಿಟ್ ಹೋಗಿ ಬಂದಿರೋದ್ರಿಂದ ನನಗೆ ಸ್ವಲ್ಪ ಆಡಲಿಕ್ಕೆ ಆಗಿರಲಿಲ್ಲ. ನಾನು ಏನು ವೀಡಿಯೋ ಕ್ಲಿಪ್ಪು ನಮ್ಮದು ಮಕ್ಳದ್ದು ಮಾತ್ರ ತೆಗೆದಿದ್ವಿ. ಜೀವನ ತುಂಬ ಸ್ಮಾಲ್ ಇರೋ ಲೈಫು. ನಮಗೆ ಗೊತ್ತಿಲ್ಲ ನಾಳೆ ನಾವು ಹೋಗಬೇಕಂದ್ರೆ ಏನಾಗುತ್ತೆ, ನಾವು ಇರ್ತೀವೋ ಇಲ್ಲ ಗೊತ್ತಿಲ್ಲ. ನಾವು ಇವತ್ತರ ಬಗ್ಗೆ ಥಿಂಕ್ ಮಾಡೋದು ಬಿಟ್ಟು ನಾಳೆ ಬಗ್ಗೆ ಥಿಂಕ್ ಮಾಡೋದ್ರಿಂದ ನಮ್ಮ ಲೈಫಲ್ಲಿ ಇನ್ನೂ ನಾವು ನಮ್ಮ ಥಿಂಕಿಂಗ್ ಆರ್ ಥಾಟ್ಸು ಅದ್ರ ಬಗ್ಗೆ ಥಿಂಕ್ ಮಾಡೋದ್ರಿಂದ ನಮಗೆ ಇನ್ನೂ ಲೈಫ್ ತುಂಬ ಸ್ಟ್ರೆಸ್ ಅನಿಸುತ್ತೆ. ನಾನು ಎಲ್ಲ ವೀಡಿಯೋದಲ್ಲೂ ಹಳೆ ವೀಡಿಯೋದಲ್ಲೂ ಸಹ ಹಾಗೆ ಹೇಳಿದ್ದೀನಿ, ನಾವು ಈಗಿರೋ present moment and present time is only in our hand.
ಈ ಪ್ರೆಸೆಂಟ್ ಮೂಮೆಂಟ್ ಅನ್ನೋದೇ ನಮ್ಮದು. ಆ ಪ್ರೆಸೆಂಟ್ ಮೂಮೆಂಟನ್ನು ನಾವು ಫುಲ್ಲೆಸ್ಟು ಅಟ್ಮೋಸ್ಟ್ ಇದರಲ್ಲಿ ಎಂಜಾಯ್ ಮಾಡಬೇಕು. ಹಿಂದೆ ಆಗಿರೋದ್ರ ಬಗ್ಗೆ ಆಗಲಿ, ಮುಂದೆ ಆಗೋದ್ರ ಬಗ್ಗೆ ಥಿಂಕ್ ಮಾಡಿ ನಮಗೆ ನಮ್ಮ ಕೈಲಿ ಏನೂ ಚೇಂಜಸ್ ಮಾಡೋಕ್ಕಾಗಲ್ಲ. ಈ ಕ್ಷಣ, ಈ ಮೂಮೆಂಟ್ ಅನ್ನೋದೇ ನಮ್ಮದು. ಆ ಮೂಮೆಂಟ್ನ ನಾವು ಫುಲ್ಲೆಸ್ಟಲ್ಲಿ ಎಂಜಾಯ್ ಮಾಡುವ. ಲೈಫ್ ಮುಂದೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನಾವು ಥಿಂಕ್ ಮಾಡಿ ನಮ್ಮ ಈಗಲಿನ ಖುಷಿನ ನಾವು ಇಲ್ಲಿ ಕಳ್ಕೊಳ್ಳೋದು ಬೇಡ ಅಂತ ಅನ್ನೋದು ನನ್ನ ಒಂದು ಅನಿಸಿಕೆ. ಹಾಗೆಯೇ ಟೈಮ್ ಆಗಿಬಿಡ್ತು. ಒಂದು 6:30 7 o'clock ಆಗಬೇಕಂದ್ರೆ ಅಲ್ಲಿ ಜಾಸ್ತಿ ಹೊತ್ತು ಟೈಮು ರೆಸ್ಟ್ರಿಕ್ಷನ್ ಇರೋದ್ರಿಂದ ನಾವು ಬರಬೇಕಾಗಿರೋದ್ರಿಂದ ನಾವು ಅಲ್ಲಿ ಮುಗಿಸ್ಕೊಂಡು ವಾಪಸ್ಸು ಮನೆಗೆ ಬಂದು ಅಲ್ಲಿ ಒಂದು ಸ್ನ್ಯಾಕ್ಸ್ ಬ್ರೇಕ್ ತೊಗೊಂಡು ಹಾಗೆ ಮನೆಗೆ ಬರ್ತೀವಿ. ಈ ವಿಡಿಯೋನ ಇಲ್ಲಿಗೆ ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಹಾಗೂ ಪ್ಲೀಸ್ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you all. Thank you.